ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಮ್ಮ AVS ಕನ್ನಡಿಗ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಮಂಚಾಲೆಯಲ್ಲಿ ಬೃಂದಾವನಸ್ಥರಾವುದಕ್ಕಿಂತ ಮೊದಲು ಸುಮಾರು 13 ವರ್ಷಗಳ ಕಾಲ ಇದ್ದಂತಹ ಪುಣ್ಯಸ್ಥಳ ಮತ್ತು ಏಕೈಕ ಏಕಶಿಲಾ ಬೃಂದಾವನ ಇರುವಂತಹ ಆ ಪುಣ್ಯ ಕ್ಷೇತ್ರವೇ ಬಿಚ್ಚಾಲೆ ಕ್ಷೇತ್ರ. ಹೌದು ವೀಕ್ಷಕರೇ, ಈ ಕ್ಷೇತ್ರವನ್ನು ಬಿಚ್ಚಾಲೆ, ಭಿಕ್ಷಾಲಯ ಎಂದು ಸಹ ಕರೆಯುತ್ತಾರೆ. ಈ ಕ್ಷೇತ್ರಕ್ಕೆ ಈ ಹೆಸರು ಬರಲು ಕಾರಣ ಅಪ್ಪಣ್ಣಾಚಾರ್ಯರು ಇಲ್ಲಿ ಗುರುಕುಲವನ್ನು ನಡೆಸುತ್ತಿದ್ದರು. ಅಲ್ಲಿದ್ದಂತಹ ಮಕ್ಕಳು ಹೊರಗಿದ್ದ ಊರಿನಲ್ಲಿ ಭಿಕ್ಷೆಯನ್ನು ಬೇಡಿ ತಂದಂತಹ ಅಕ್ಕಿಯನ್ನು ಬಟ್ಟೆಯಲ್ಲಿ ಕಟ್ಟಿ ಪಕ್ಕದ ಬೆಂಡೆಯ ಕೊಂಬೆಗೆ ನೇತು ಹಾಕಿ ಅಪ್ಪಣ್ಣಾಚಾರ್ಯರು ಉಪನ್ಯಾಸ ಮುಗಿಸುವಷ್ಟರಲ್ಲಿ ಅನ್ನ ಬೇಯುತ್ತಿತ್ತು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಬಳಸುತ್ತಿದ್ದ ರುಬ್ಬುವ ಕಲ್ಲನ್ನು ನಾವು ಇಲ್ಲಿ ನೋಡಬಹುದು.
ಇರ್ತವ. ಸಾಕ್ಷಾತ್ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರು mantralayamದಲ್ಲಿ ಜೀವಂತವಾಗಿ ಬೃಂದಾವನ ಪ್ರವೇಶ ಆಗೋಕ್ಕಿಂತ ಮುಂಚೆ ಇದೇ ಊರಲ್ಲಿ ಇದೇ ಸ್ಥಳದಲ್ಲಿ 13 ವರ್ಷ ಕಾಲ ಜಪ ತಪ ಅನುಷ್ಠಾನ ಮಾಡಿರುವಂತಹ ಸ್ಥಳ ಇದು. ಜಪದ ಕಟ್ಟೆ ಅಂತ ಕರೀತಾರೆ. ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳವರ ಅವತಾರ ಬಂದು 4 ಅವತಾರ. ಫಸ್ಟ್ ಅವತಾರ ಪ್ರಹ್ಲಾದ ರಾಜರು, ಎರಡನೇ ಅವತಾರ ಬಾಲೀಕ ರಾಜರು, ಮೂರನೇ ಅವತಾರ ವ್ಯಾಸರಾಜರು, ನಾಲ್ಕನೇ ಅವತಾರ mantralaya ಪ್ರಭುಗಳು ರಾಘವೇಂದ್ರ ಸ್ವಾಮಿಗಳವರು. ಅವರು ಹುಟ್ಟಿದ ಊರು ಬಂದು ಭುವನಗಿರಿ, ನಿಯರ್ ಚಿದಂಬರಂ, ತಮಿಳುನಾಡು. ಅವರು ಗೃಹಸ್ಥಾಶ್ರಮದಿಂದ ಸನ್ಯಾಸ ದೀಕ್ಷೆ ತಗೊಂಡ್ಮೇಲೆ ಮಧ್ವ ಸಂಚಾರಕ್ಕಾಗಿ ಭುವನಗಿರಿಂದ ತಂಜಾವೂರು ಬರ್ತಾರೆ. ತಂಜಾವೂರಿಂದ ಕುಂಭಕೋಣಂ, ಕುಂಭಕೋಣ ಆದ ನಂತರ ಅಪ್ಪಣ್ಣಾಚಾರ್ಯನ ಹುಡುಕೊಂತ ಕೊನೆಯ ಕೊನೆಯ ಕಾಲದಲ್ಲಿ ಭಿಕ್ಷಾಲಿಗೆ ಬಂದಿದ್ದ ಅಪ್ಪಣ್ಣಾಚಾರ್ಯರ ಕೈಯಿಂದ ಪ್ರತಿಷ್ಠಾಪನೆ ಮಾಡಿರುವ, ಪೂಜೆ ಮಾಡಿರುವ ಸಾಕ್ಷಾತ್ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವ್ರದ್ದೇ ಪ್ರಥಮ ಏಕಶಿಲಾ ಬೃಂದಾವನ. ಬೇರೆ ಕಡೆ ಎಲ್ಲ ಮೃತ್ತಿಕಾ ಬೃಂದಾವನಗಳು. 650 ವರ್ಷ ಹಿಂದೆ ಕಾಲದಲ್ಲಿ ಶ್ರೀಪಾದರಾಜರು ರಾಘವೇಂದ್ರ ಸ್ವಾಮಿಗಳವರು ಹಿಂದಿನ ಜನ್ಮ ವ್ಯಾಸರಾಜರು ಅವರ ಗುರುಗಳು ಬಂದು ಶ್ರೀಪಾದರಾಜರು ದೊಡ್ಡ ಮಹಾನುಭಾವರು. ಅವರು ಬೃಂದಾವನ ಹಿಂದಗಡೆ ಒಂದು ಅರಳಿ ಗಿಡ ಹಾಕಿದ್ರು, ಅಶ್ವತ್ಥ ನಾರಾಯಣ ವೃಕ್ಷ. ಅದು 30 ವರ್ಷ ಹಿಂದೆ ಕಾಲದಲ್ಲಿ ಅಂದ್ರೆ 1992 ಫ್ಲಡ್ನಾಗ ತುಂಬಾ ನದಿ ಬಂದಾಗ ಬಿದ್ದೋಗಿದೆ. ಅಲ್ಲಿ ಎದುರುಗಡೆ ನೋಡ್ಬೇಕು, ಶ್ರೀಪಾದರಾಜರೇ ಪ್ರತಿಷ್ಠಾಪನೆ ಮಾಡಿರುವ ಉಗ್ರ ನರಸಿಂಹ ದೇವರು. ಅಪ್ಪಣ್ಣಾಚಾರ್ಯರು ನಿತ್ಯ ಸಂಸ್ಕೃತ ಪಾಠ ಹೇಳ್ಸ್ಕೊಡ್ತಾ ಇದ್ರು. ಪಾಠದ ನಂತರ ಶಿಷ್ಯಂದ್ರನ್ನ ತಮ್ಮ ಮನೆಯಲ್ಲಿ ಕಳಿಸಿದಾಗ ಭವತಿ ಭಿಕ್ಷಾಂ ದೇಹಿ ಅಂತೇಳಿ ಭಿಕ್ಷಾ ತಂದಂತಹ ಅಕ್ಕಿಯನ್ನ ಒಂದು ಮಡಿ ವಸ್ತ್ರದಲ್ಲಿ ಗಂಟ ಹಾಕಿ ಹಿಂದಗಡೆ ಅರಳಿ ಗಿಡ ಇತ್ತ, ಆ ಗಿಡ ಕೊಂಬಿ ತೂಗಾಕ್ತಾ ಇದ್ರು ಅಲ್ಲಿ ನರಸಿಂಹ ದೇವರಿಗೆ. ಇಲ್ಲಿ ಎದುರುಗಡೆ ನೋಡಿ ವ್ಯಾಸರಾಜರೇ ಪೂಜೆ ಮಾಡಿರುವ, ಪ್ರತಿಷ್ಠೆ ಮಾಡಿರುವಂತಹ ಮುಖ್ಯ ಪ್ರಾಣ ದೇವರು ಹನುಮನ್ ದೇವರಿಗೆ ಅಭಿಷೇಕ ಮಾಡ್ತಾ ಇದ್ರು. ಅಭಿಷೇಕ ಮಾಡಿರುವಂತಹ ತೀರ್ಥವನ್ನ ಆ ಅಕ್ಕಿಗೆ ಪ್ರೋಕ್ಷಣೆ ಮಾಡಿದಾಗ ಬೆಂಕಿ ಇಲ್ಲಾಗಿ ಮಂತ್ರೋಕ್ತವಾಗಿ ಮಂತ್ರ ಸಿದ್ಧಿಂದ ಅನ್ನಾಗಿ ಹೋಗ್ತೈತೆ. ಆದ ಕಾರಣ ಈ ಊರ ಹೆಸರು ಹಳೆ ಕಾಲದ ಹೆಸರು ಭಿಕ್ಷಾಲಯ, ಈಗ ಎಲೆ ಬಿಚ್ಚಾಲೆ ಅಂತ ಆಗಿದೆ. ಅದೇ ಪದಾರ್ಥವನ್ನ ದೇವರಿಗೆ ನಿತ್ಯ ನೈವೇದ್ಯ ಮಾಡಿ ಪ್ರಸಾದ ಅನ್ನದಾನ ಮಾಡಿ ತಮ್ಮ ಮನೆಗೆ ಹೋಗ್ತಾ ಇದ್ರು ಅಪ್ಪಣ್ಣಾಚಾರ್ಯರು. ಇದೇ ತುಂಗಾ ಭದ್ರಾ ನದಿ, ಇದೇ ನದಿ ಮೂಲಕವಾಗಿ ರಾಘವೇಂದ್ರ ಸ್ವಾಮಿಗಳವರ ಸ್ತೋತ್ರವನ್ನ ಅಂದಾಗ ಶ್ರೀಪೂರ್ಣ ಬೋಧ ಗುರು ತೀರ್ಥ ಪಯೋಬ್ಧಿಪಾರ ಅಂತ ಆಶು ಕವಿ ಅವಿಂದ ಅವಾಗೆ ಹೇಳ್ಕೊಂಡು ಹೋಗ್ತಾರೆ. ಆ ಸ್ತೋತ್ರದ ಪ್ರಭಾವದಿಂದ ನದಿ ಅವರಿಗೆ ಹಾಗೆ ದಾರಿ ಸಹಿತವಾಗಿ ಬಿಟ್ಟು ಬಿಡುತ್ತೆ. ಆ ಜಾಗ ಬಂದು ಇದೇ ಊರು, ಇದೇ ಸ್ಥಳ. ಇಲ್ಲಿ ಅಪ್ಪಣ್ಣಾಚಾರ್ಯರ ವಂಶಸ್ಥರುಗಳು ಇದ್ದಾರೆ. ಅವರು ನಿತ್ಯ ಪೂಜೆ, ಪಂಚಾಮೃತ ಅಭಿಷೇಕ ಹಾಗೂ ವಿಶೇಷವಾಗಿ ಪ್ರತಿ ಗುರುವಾರ, ಶನಿವಾರ, ಭಾನುವಾರ ಸಾವಿರಾರು ಜನದವರಿಗೆ ಅನ್ನದಾನ ಆಗ್ತದೆ. ಬಾಕಿ ದಿವಸ 40-50 ಜನದವರಿಗೆ ಲಿಮಿಟ್ ಆಗಿ ಅನ್ನದಾನ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಅನ್ನದಾನಕ್ಕಂತೆ ಪೂಜೆ ಅಂತ ನಿಮ್ಮ ನಿಮ್ಮ ಕೈಲಾದಷ್ಟನ ಕಾಣಿಕೆ ದೇವಸ್ಥಾನಕ್ಕೆ ಕೊಡುವಂತಹ ಇಚ್ಛೆ ಇತ್ತಂದ್ರೆ ಕೊಡ್ಬೋದು. ಕೊಡ್ಬೇಕಂತ ಯಾರಿಗೂ ಕಂಪಲ್ಸರಿ ಇಲ್ಲ. 108 ರೂಪಾಯಿ ಕೊಟ್ರೆ ಒಂದು ದಿನ ಪಂಚಾಮೃತ ಅಭಿಷೇಕ ದೇವ್ರ ಪೂಜೆ ಆಗುತ್ತೆ. 508 ರೂಪಾಯಿ ಕೊಟ್ರೆ ಆರೋಗ್ಯ ಪರವಾಗಿ ಒಂದು ತಿಂಗಳದವರೆಗೆ ಅಷ್ಟೋತ್ತರ ಸಹಿತವಾಗಿ ಪಂಚಾಮೃತ ಅಭಿಷೇಕ ಪೂಜೆ ಒಂದು ತಿಂಗಳು ಪೂಜೆ ಆಗುತ್ತೆ. 1008 ಅಥವಾ 1508 ರೂಪಾಯಿ ಕೊಟ್ರೆ 48 ದಿನ ಮಂಡಲ ಪೂಜೆ ಅಂತ ಮಾಡಿ ವಿಶೇಷವಾಗಿ 2 ಹೋಮ ಮತ್ತು ಒಂದು ತಿಂಗಳು ಪೂರ ಗುರುವಾರ, ಶನಿವಾರ, ಭಾನುವಾರ ಸಾಮೂಹಿಕವಾಗಿ ಅನ್ನದಾನ ಕೂಡ ಆಗ್ತದೆ. ಪ್ರತ್ಯೇಕ ಅನ್ನದಾನ ಕೊಡುವಂತವ್ರಿದ್ದರು ಕೂಡ ಕೊಡ್ತಾರೆ. ಅದು 5008 ರೂಪಾಯಿ ಕೊಟ್ರೆ ಒಂದು ವರ್ಷದವರೆಗೆ 12 ಹೋಮ ಸಹಿತವಾಗಿ ನೀವು ಯಾವತ್ತಿನ ದಿನ ವಿಶೇಷ ಹೇಳ್ತೀರಾ ಅವತ್ತಿನ ದಿನ ಏಕಾದಶಿ ಇಲ್ಲಪ್ಪ ಅಂದ್ರೆ ಅವತ್ತಿನ ದಿನ ವಿಶೇಷವಾಗಿ ಅನ್ನದಾನ ಕೂಡವಾಗಿ ನಿಮ್ ಪ್ರತ್ಯೇಕವಾಗಿ ಕೂಡ ಮಾಡ್ತೀವಿ. ಅನ್ನದಾನಕ್ಕಂತ ಪೂಜೆ ಅಂತ ಕೈಲಾದಷ್ಟು ಕಾಣಿಕೆ ಕೊಡುವಂತವ್ರಿದ್ರೆ ಕೊಡ್ಬೋದು. ನಾವು ಇಲ್ಲಿ ದೇವಸ್ಥಾನ ಪರವಾಗಿ ರಸೀದಿ ಕೂಡ ಕೊಡ್ತೀವಿ. ಇದೇ ಊರಲ್ಲಿ ಅಪ್ಪಣ್ಣಾಚಾರ್ಯ ಮನೆ ಬರುತ್ತೆ, ದರ್ಶನ ತಗೊಂಡೋಗಿ ಒಳ್ಳೇದಾಗೆ ಆಗ್ತದೆ. ಒಂದ್ ಮಂತ್ರ ಹೇಳ್ತೀನಿ ಹೇಳ್ರಿ. ಶ್ರೀ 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 ಮೂಲರಾಮೋ ವಿಜಯತೆ ಶ್ರೀಪಾದ ರಾಜಾಯ ನಮಃ.
ಶ್ರೀ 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 ಮೂಲರಾಮ ವಿಜಯತೆ ಶ್ರೀಪಾದ ರಾಜಾಯ ನಮಃ.
ಜಪದ ಕಟ್ಟಿ ಭಿಕ್ಷಾಲಯ ಶ್ರೀ ಅಪ್ಪಣ್ಣಾಚಾರ್ಯ ಪ್ರಿಯ mantralaya Shri Raghavendra Tirtha
ಜಪದಕಟ್ಟಿ ಭಿಕ್ಷಾಲಯ ಶ್ರೀ ಅಪ್ಪಣ್ಣಾಚಾರ್ಯ ಪ್ರಿಯ mantralaya Shri Raghavendra Tirtha ಗುರುಭ್ಯೋ ನಮಃ.
ಗುರುಭ್ಯೋ ನಮಃ.